ನಮಸ್ಕಾರ ಫ್ರೆಂಡ್ಸ್ ಹಾಬಿ ಐಡಿಯಾಸ್ಗೆ ಸ್ವಾಗತ ಇವತ್ತು ನಾನು ಚಿಕ್ಕ ಮಕ್ಕಳಿಗೆ ಟೋಪಿನ ಮನೆಯಲ್ಲೇ ಹೇಗೆ ಹೊಲಿಯೋದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ ನೋಡಿ ಅದಕ್ಕೆ ಬೇಕಾಗಿರೋದು ಕಾಟನ್ ಬಟ್ಟೆ ನಾನು ಇಲ್ಲಿ ಬ್ಲೌಸ್ ನ ತಗೊಂಡಿದ್ದೀನಿ ನೀವು ಸ್ಟಿಚ್ ಮಾಡಬೇಕಿದ್ರೆ ಮಕ್ಕಳಿಗೆ ಕಟ್ಟೋದಾದ್ರೆ ಪ್ಯೂರ್ ಕಾಟನ್ ಬಟ್ಟೆನ ತೊಳೆದು ಒಂದ್ಸಲ ನೀಟಾಗಿ ಐರನ್ ಮಾಡಿ ನಂತರ ಸ್ಟಿಚ್ ಮಾಡಿ ನಾನು ಹೇಗೆ ಹೊಲಿಬೇಕು ಅನ್ನೋದನ್ನ ತೋರಿಸೋದಕ್ಕಾಗಿ ನಾನೀಗ ಈ ತರ ಬ್ಲೌಸ್ ಪೀಸ್ನ ತಗೊಂಡಿದ್ದೀನಿ ಮತ್ತೆ ಅಳತೆ ಮಾಡೋದಕ್ಕೆ ಟೇಪು ಮಾರ್ಕರು ಮತ್ತೆ ಕತ್ರಿ ಇವಾಗ ಹೇಗೆ ಕಟ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ ನಾನು ಇವಾಗ ಎರಡು ಫೋಲ್ಡ್ ಮಾಡಿ ತಗೋತಾ ಇದ್ದೀನಿ ಹೀಗೆ ನೋಡಿ ಇದು ಒಂದು ಲೇಯರ್ ಇದೆ ಮತ್ತೆ ಒಂದು ಲೇಯರು ಇದನ್ನ ಹೀಗೆ ಬಟ್ಟೆ ಇರತ್ತಲ್ಲ ನೋಡಿ ಹೀಗಿದೆ ಇದನ್ನ ಹೀಗೆ ಮಧ್ಯಕ್ಕೆ ಬ್ಲೌಸ್ ಪೀಸ್ ನ ನಂತರ ಅದನ್ನ ಮತ್ತೆ ನಾಲ್ಕು ಫೋಲ್ಡ್ ಮಾಡ್ತಾ ಇದ್ದೀನಿ ಹೀಗೆ ಕರೆಕ್ಟ್ ಆಗಿ ನೋಡಿ ಇವಾಗ ಮಗುವಿನ ತಲೆ ಅಳತೆ ಎಷ್ಟು ಇದೆ ಅನ್ನೋದ್ರ ಮೇಲೆ ನಾವು ಇಲ್ಲಿ ಅಳತೆನ ತಗೋಬೇಕಾಗತ್ತೆ ಇವಾಗ ನಾನು ಏಳು ಇಂಚನ್ನ ತಗೋತಾ ಇದ್ದೀನಿ ಇದಕ್ಕೀಗ ಚೌಕಾ ಪೀ ಪೀಸ್ ಬೇಕಾಗತ್ತೆ ಏಳು ನೋಡಿ ಹೀಗೆ ಏಳು ಇಂಚನ್ನ ಮಾರ್ಕ್ ಮಾಡ್ಕೊಬಿಡ್ಬೇಕು ಮತ್ತೆ ಇಲ್ಲಿಂದ ಇಲ್ಲಿಗೂ ಏಳು ಇಂಚ್ ಇರಬೇಕು ಇದು ಸ್ವಲ್ಪ ಜಾಸ್ತಿ ಇರೋದ್ರಿಂದ ನಾನು ಸ್ವಲ್ಪ ಮತ್ತೆ ಕಡಿಮೆ ಫೋಲ್ಡ್ ಮಾಡಿ ತಗೋತಾ ಇದ್ದೀನಿ ನೋಡಿ ಇಲ್ಲೂ ಏಳು ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ ಇಲ್ಲೂ ಹೀಗೆ ಏಳು ಇಂಚ್ ಇರಬೇಕು ಕರೆಕ್ಟಾಗಿ ಕೆಳಗಡೆ ಬಟ್ಟೆ ಮತ್ತೆ ಮೇಲ್ಗಡೆ ಬಟ್ಟೆ ಎಲ್ಲ ಕರೆಕ್ಟಾಗಿ ಫೋಲ್ಡ್ ಮಾಡಿಕೊಂಡು ಕಟ್ ಮಾಡಬೇಕು ಇಲ್ಲಾಂದರೆ ಒಂಚೂರು ಡಿಫ್ರೆನ್ಸ್ ಬಂದರೂ ಆಮೇಲೆ ಟೋಪಿ ಅಳತೆ ಸರಿ ಇರೋಲ್ಲ ಇವಾಗ ಇಲ್ಲಿನೂ ನೋಡಿ ಏಳು ಇವಾಗ ಇದನ್ನ ಹೀಗೆ ಜಾಯಿನ್ ಮಾಡ್ತಾ ಇದ್ದೀನಿ ಇದಿಷ್ಟು ಪೀಸ್ ನಾನು ಈಗ ಕಟ್ ಮಾಡ್ಕೋತಾ ಇದ್ದೀನಿ ನೋಡಿ ಯಾವತ್ತು ಬಟ್ಟೆನ ಕಟ್ ಮಾಡಬೇಕಿದ್ರೆ ಲೆಫ್ಟ್ ಹ್ಯಾಂಡಲ್ಲಿ ಹೀಗೆ ಕರೆಕ್ಟಾಗಿ ಆಗಿ ಹಿಡ್ಕೋಬೇಕು ಅವಾಗ ಬಟ್ಟೆ ಆ ಕಡೆ ಈ ಕಡೆ ಆಗಲ್ಲ ಹೀಗೆ ಹಿಡ್ಕೊಂಡು ನೋಡಿ ಈ ಥರ ಹೀಗೆ ನಾನು ಡಬ್ಬಲ್ ಲೇಯರ್ ಅಲ್ಲಿ ತಗೊಂಡಿರೋದ್ರಿಂದ ಹೀಗೆ ಹೀಗೆ ಬರುತ್ತೆ ಇದು ಮುಖದ ಭಾಗಕ್ಕೆ ಬರುತ್ತೆ ಹೀಗೆ ಇದು ಹಿಂಭಾಗಕ್ಕೆ ಬರುತ್ತೆ ಇವಾಗ ನೆಕ್ಸ್ಟ್ ಇದಕ್ಕೆ ಸುತ್ತಲೂ ಪಟ್ಟಿ ಕೊಡ್ಬೇಕಲ್ಲ ಅದನ್ನ ಹೇಗ್ ಮಾಡೋದು ಅಂತ ತೋರಿಸ್ತೀನಿ ನೋಡಿ ಹೀಗೆ ಈ ಪೀಸ್ನ ಹೀಗೆ ಓಪನ್ ಮಾಡಿಕೊಂಡು ಇಲ್ಲಿಂದ ಹೀಗೆ ಇಲ್ಲಿಗೆ ಎಷ್ಟು ಅಳತೆ ಇದೆ ಅಂತ ನೋಡ್ಕೋಬೇಕು ಅಂದರೆ ನಾವು ಏಳು ಇಟ್ಕೊಂಡಿದ್ವಲ್ಲ ಹದಿನಾಲ್ಕು ಇಂಚ್ ತಗೋಬೇಕು ಹದಿನಾಲ್ಕು ಇಂಚ್ ಬರುತ್ತೆ ಇದು ನಂತರ ನೆರಿಗೆ ಕೊಡೋದಕ್ಕೆ ನಾವು ಮತ್ತೊಂದು ಪೀಸ್ನ ತೊಗೋಬೇಕಲ್ಲ ಅದನ್ನ ಇದ್ರ ಇದ್ರಕ್ಕಿಂತ ಜಾಸ್ತಿನೇ ಇಟ್ಕೊಂಡ್ರೆ ನೆರಿಗೆ ಚೆನ್ನಾಗಿ ಬರತ್ತೆ ನೋಡಿ ಇದು ಹದಿನಾಲ್ಕು ಇಂಚಿದೆ ಹೀಗೆ ನೋಡಿ ಇದು ಎಕ್ಸ್ಟ್ರಾ ಉಳ್ ಉಳ್ದಿರತ್ತಲ್ಲ ಮತ್ತೊಂದು ಬಟ್ಟೆಯಲ್ಲಿ ಹೀಗೆ ಇನ್ನ ಕರೆಕ್ಟಾಗಿ ಫೋಲ್ಡ್ ಮಾಡಿ ನೋಡಿ ಅಲ್ಲಿ ಓಪನ್ ಮಾಡಿದ ಮೇಲೆ ಹದಿನಾಲ್ಕು ಇಂಚ್ ಇತ್ತು ಅಂದರೆ ಏಳು ಹದಿನಾಲ್ಕು ಅಂದರೆ ಇಪ್ ನಾಲ್ಕು ಎರಡಲೇ ಇಪ್ಪತ್ತೆಂಟು ಇಪ್ಪತ್ತೆಂಟು ಇಂಚನ್ನ ತಗೋಬೇಕಾಗತ್ತೆ ಇವಾಗ ನಾನು ಇಲ್ಲಿ ನೋಡಿ ಇಲ್ಲೂ ಕೂಡ ಹದಿನಾಲ್ಕು ಇಂಚನೇ ತಗೋತಾ ಇದ್ದೀನಿ ಅಂದರೆ ಇದು ಓಪನ್ ಮಾಡಿದ ಮೇಲೆ ಇಪ್ಪತ್ತೆಂಟು ಇಂಚಾಗತ್ತೆ ನೋಡಿ ಹೀಗೆ ಈಗ ಓಪನ್ ಮಾಡಿದ ಮೇಲೆ ಇಪ್ಪತ್ತೆಂಟು ಆಗುತ್ತೆ ಅದಕ್ಕಾಗಿ ನಾನು ಫೋಲ್ಡ್ ಮಾಡಿಕೊಂಡು ಹದಿನಾಲ್ಕು ಇಂಚನ್ನ ತಗೊಂಡಿದ್ದೀನಿ ಇಲ್ಲಿ ನೆಕ್ಸ್ಟು ನಿಮಗೆ ಜಾಸ್ತಿ ಉದ್ದ ಏನು ಬೇಕಾಗಿರಲ್ಲ ಇಲ್ಲೂ ಒಂದು ಏಳು ಇಂಚಿಗೆ ಹೀಗೆ ಮಾರ್ಕ್ ಮಾಡಿಕೊಂಡು ಇಲ್ಲಿಂದ ಇಲ್ಲಿವರೆಗೂ ಕಟ್ ಮಾಡಬೇಕು ನೋಡಿ ನಾನು ಇಲ್ಲೂ ಏಳು ಇಂಚ್ ತಗೊಂಡು ಹೀಗೆ ಲೈನ್ನ ಜಾಯಿನ್ ಮಾಡಿದ್ದೀನಿ ಹೀಗೆ ಇದನ್ನ ಕಟ್ ಮಾಡ್ತಾ ಇದ್ದೀನಿ ಇದು ಕೆಳಗಡೆ ಟೋಪಿಗೆ ಪಟ್ಟಿ ಕೊಡೋದಕ್ಕೆ ಬಟ್ಟೆ ರೆಡಿ ಆಯ್ತು ಈ ಮುಂಭಾಗ ಬರತ್ತಲ್ಲ ಮುಖಕ್ಕೆ ಅದಕ್ಕೆ ಇಲ್ಲಿ ಕೆಳಗಡೆ ಒಂದು ಚಿಕ್ಕ ಪಟ್ಟಿ ಕೊಟ್ಟು ಒಳಗಡೆ ಡೋರಿ ಹಾಕ್ತಾ ಇದೀನಿ ಕಟ್ಟೋದಕ್ಕೆ ಕ್ಲೀನ್ ಆಗಿ ಬರುತ್ತೆ ಅನ್ನೋ ಕಾರಣಕ್ಕೆ ಅದಕ್ಕೆ ಒಂದು ಎರಡು ಇಂಚಿನ ಪಟ್ಟಿನ ನಾನು ಕಟ್ ಮಾಡ್ಕೊತಾ ಇದ್ದೀನಿ ನೋಡಿ ಎರಡು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಅಂದ್ರೆ ನಾವು ಮುಂಭಾಗನು ಅದು ಏಳು ಇಂಚ್ ಬರತ್ತಲ್ಲ ಫೋಲ್ಡ್ ಮಾಡಿ ಏಳು ಇಂಚ್ ತಗೊಂಡ್ರೆ ಅದು ನೆಕ್ಸ್ಟ್ ಬಟ್ಟೆ ಓಪನ್ ಮಾಡಿದಾಗ ಹದಿನಾಲ್ಕು ಇಂಚು ಬಂದಿರತ್ತೆ ನೋಡಿ ಇದು ಏಳು ಇಂಚಿದೆ ಇದೆ ಇವಾಗ ನಾನು ಪಟ್ಟಿ ಕಟ್ ಮಾಡ್ತಾ ಇದೀನಿ ನೋಡಿ ಫ್ರೆಂಡ್ಸ್ ಈ ತರ ಪಟ್ಟಿ ರೆಡಿಯಾಗಿದೆ ಇನ್ನು ನಾವು ನೆಕ್ಸ್ಟ್ ಡೋರಿನ ಹಾಕೋದಕ್ಕೆ ಬಟ್ಟೆನ ಕಟ್ ಮಾಡಬೇಕು ಒಂದು ಎರಡು ಇಂಚು ಆಗುವಷ್ಟು ಬಟ್ಟೆನ ತಗೊಂಡು ಹೀಗೆ ಫುಲ್ ಉದ್ದಕ್ಕೆ ಡೋರಿನ ರೆಡಿ ಮಾಡ್ಕೋಬೇಕು ಹೀಗೆ ನೋಡಿ ಈ ಪೀಸ್ ಇದೆಯಲ್ಲ ಇದೇ ಅಡಿತಲ್ಲಿ ನಾನು ತಗೋತಾ ಇದ್ದೀನಿ ನೋಡಿ ಹೀಗೆ ಡೋರಿಗೆ ಬಟ್ಟೆ ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್ ಇದು ಹೀಗೆ ಮುಂಭಾಗ ತಲೆಗೆ ಬರುತ್ತೆ ಅದಕ್ಕೆ ಪಟ್ಟಿ ಕೊಡೋದಿಕ್ಕೆ ಈ ಬಟ್ಟೆ ಮತ್ತೆ ಇಲ್ಲಿ ಡೋರಿನ ಹಾಕೋದಿಕ್ಕೆ ನಾನು ಈ ಪಟ್ಟಿ ತರ ಕಟ್ ಮಾಡ್ಕೊಂಡಿದೀನಿ ಇದನ್ನ ಪಟ್ಟಿ ಕೊಡೋದಿಕ್ಕೆ ಅಂತ ಇದು ಡೋರಿ ಮಾಡೋದಕ್ಕೆ ನೆಕ್ಸ್ಟ್ ನಾವು ಹೇಗೆ ಸ್ಟಿಚ್ ಮಾಡೋದು ಅಂತ ನೋಡೋಣ ನೋಡಿ ಫ್ರೆಂಡ್ಸ್ ಫಸ್ಟ್ ನಾನು ಈ ಪೀಸ್ ನ ತಗೊಂಡಿದೀನಿ ಇದನ್ನ ಇವಾಗ ಹೀಗೆ ಬಿಚ್ಚಿ ಹೀಗೆ ಉಲ್ಟಾ ಫೋಲ್ಡ್ ಮಾಡ್ತಾ ಇದ್ದೀನಿ ಅಂದ್ರೆ ಇದು ಮುಂಭಾಗ ಬರುತ್ತೆ ನೋಡಿ ಈ ಡಿಸೈನ್ ಇರೋದು ಮುಂಭಾಗ ಬರುತ್ತೆ ಅದ್ರ ಹಿಂಭಾಗ ಇರತ್ತಲ್ಲ ಇದ್ರ ಹಿಂಭಾಗ ಇದನ್ನ ಇಲ್ಲಿಂದ ಇಲ್ಲಿಗೆ ನಾನು ಇವಾಗ ಸ್ಟಿಚ್ ಹಾಕ್ತಾ ಇದ್ದೀನಿ ಹೀಗೆ ಕರೆಕ್ಟ್ ಆಗಿ ಹಿಡಿದುಕೊಂಡು ಈ ತರ ಡಬಲ್ ಸ್ಟಿಚ್ ಗಂಟ್ ಹಾಕಿಬಿಟ್ರೆ ಮತ್ತೆ ನಾನು ಇದಕ್ಕೆ ಇವಾಗ ಮತ್ತೊಂದು ಸ್ಟಿಚ್ ಹಾಕ್ತಾ ಇದೀನಿ ಒಂದೇ ಸ್ಟಿಚ್ ಹಾಕಿದ್ರೆ ಬಿಚ್ ಹೋಗೋ ಚಾನ್ಸ್ ಜಾಸ್ತಿ ಇರೋದ್ರಿಂದ ಹಾಕಿದೀನಿ ನೋಡಿ ಹೀಗೆ ಸ್ಟಿಚ್ ಹಾಕ ಮೇಲೆ ಇದನ್ನು ನಾನು ಉಲ್ಟಾ ತಿರುಗಿಸ್ತಾ ಇದ್ದೀನಿ ನೋಡಿ ಈ ಎಂಡ್ ಬರ ಬಂದಿರತ್ತಲ್ಲ ಇದನ್ನ ಕ್ಲೀನ್ ಆಗಿ ಹೀಗೆ ಹೀಗೆ ತೆಗೆದು ಬಿಡಬೇಕು ನೋಡಿ ಇವಾಗ ಈ ಪೀಸು ರೆಡಿಯಾಗಿದೆ ನೆಕ್ಸ್ಟು ಇಲ್ಲಿ ಒಳಗಡೆಯಿಂದ ನಾವು ಒಂದು ಪಟ್ಟಿ ಕೊಡ್ತಾ ಇದ್ದೀನಿ ಅದನ್ನು ಹೇಗೆ ಕೊಡೋದು ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್ ಇವಾಗ ಪಟ್ಟಿನ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಎರಡು ಇಂಚಿಂದು ಅದನ್ನು ಹೀಗೆ ನೋಡಿ ಹೀಗೆ ಒಂದು ಸಣ್ಣದಾಗಿ ನಾನು ಫೋಲ್ಡ್ ಮಾಡಿ ಸ್ಟಿಚ್ ಮಾಡ್ತಾ ಇದ್ದೀನಿ ನೋಡಿ ಹೀಗೆ ಸ್ಟಿಚ್ ಆಗಿ ರೆಡಿ ಆಗಿದೆ ನಂತರ ರೆಡಿ ಆಗಿರೋ ಈ ಪೀಸ್ ಇರತ್ತಲ್ಲ ಹೀಗೆ ಇಟ್ಕೊಂಡು ನೋಡಿ ಇದು ಮಡ್ಚಿರೋ ಭಾಗ ಇದು ಮಡ್ಚಿ ಸ್ಟಿಚ್ ಮಾಡಿರೋ ಭಾಗ ಇದನ್ನ ನಾವು ಹೀಗೆ ಬರ್ಬೇಕಿತ್ತು ಹೀಗೆ ನೋಡಿ ಇದು ಮಡ್ಚಿರೋ ಭಾಗ ಇರತ್ತಲ್ಲ ಇದು ಹೀಗೆ ಇದನ್ನ ನಾವು ಹೀಗೆ ಇಟ್ಟು ನೋಡಿ ಇದನ್ನ ಉಲ್ಟಾ ಮಾಡಬಾರ್ದು ಈ ಡಿಸೈನು ಮೇಲ್ಗಡೆನೆ ಇರಬೇಕು ಅದ್ರ ಮೇಲೆ ಹೀಗೆ ಹೀಗೆ ಇಟ್ಟು ಸ್ಟಿಚ್ ಹಾಕ್ತಾ ಇದ್ದೀನಿ ಫುಲ್ ಇಲ್ಲಿವರೆಗೂ ನೋಡಿ ಫ್ರೆಂಡ್ಸ್ ಇದು ನೋಡಿ ಹೀಗೆ ಸ್ಟಿಚ್ ಆಯ್ತು ನೆಕ್ಸ್ಟ್ ಇದನ್ನ ಹೀಗೆ ನಾವು ಇಲ್ಲಿ ನೋಡಿ ಮತ್ತೆ ತೋರಿಸ್ತಾ ಇದ್ದೀನಿ ಹೀಗೆ ಫೋಲ್ಡ್ ಮಾಡಬೇಕು ಈ ರೀತಿಯಾಗಿ ಅಂದ್ರೆ ಇದು ಒಳಭಾಗದಲ್ಲಿ ಬರ್ಬೇಕು ಹೀಗೆ ಬರ್ಬೇಕು ಈ ಡಿಸೈನು ಮೇಲೆನೆ ಇರಬೇಕು ಅವಾಗ ಈ ಮುಖದ ಭಾಗದಲ್ಲಿ ಈ ಡಿಸೈನ್ ಬರುತ್ತೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿ ಹೀಗೆ ಹೀಗೆ ಮಡ್ಚಿ ನಾನು ಫುಲ್ಲು ಸ್ಟಿಚ್ ಹಾಕ್ತಾ ಇದ್ದೀನಿ ಇಲ್ಲಿ ಎಂಡ್ ಇಲ್ಲಿ ಹೀಗೆ ಎಂಡಿಗೆ ಇಲ್ಲಿ ಓಪನ್ ಆಗಿರೋದು ಹಾಗೆ ಇರಬೇಕು ಇಲ್ಲಿ ನಾವು ಡೋರಿನ ಹಾಕ್ತಾ ಇದ್ದೀನಿ ನೋಡಿ ಹೀಗೆ ಪಟ್ಟಿ ಕೊಟ್ಟಾದ ಮೇಲೆ ಈ ತರ ಕಾಣಿಸುತ್ತೆ ನೋಡಿ ಇದು ರೆಡಿಯಾಗಿದೆ ಇನ್ನು ನೆಕ್ಸ್ಟು ನಾವಿಲ್ಲಿ ಇಲ್ಲಿಗೆ ನೆರಿಗೆನ ಕೊಡ್ತಾ ಹೋಗ್ಬೇಕು ನೋಡಿ ಫ್ರೆಂಡ್ಸ್ ಇನ್ನೆರಿಗೆ ಕೊಡೋಕೆ ಅಂತ ನಾನು ಪಟ್ಟಿನ ಕಟ್ ಮಾಡಿದ್ನಲ್ಲ ಅದನ್ನ ಹೀಗೆ ಕೆಳಭಾಗ ಬರತ್ತಲ್ಲ ಅದಕ್ಕೆ ಹೀಗೆ ನೀಟಾಗಿ ಒಂದು ಮಚ್ಚಿ ಒಂದು ಹೊಲಿಗೆ ಹಾಕ್ತಾ ಇದ್ದೀನಿ ಫುಲ್ಲು ಉದ್ದಕ್ಕೆ ನೋಡಿ ತುದಿಗೆ ಹೊಲದಾದ್ಮೇಲೆ ಹೀಗೆ ಕಾಣಿಸುತ್ತೆ ನೆಕ್ಸ್ಟು ನೋಡಿ ಇದನ್ನ ತಗೊಂಡು ಹೀಗೆ ಈ ಹೊಲ್ಗೆ ಇರತ್ತಲ್ಲ ಇದು ಕೆಳಭಾಗಕ್ಕೆ ಬರಬೇಕು ಹೀಗೆ ಇದನ್ನ ಹೀಗೆ ಇಟ್ಕೊಂಡು ನೋಡಿ ಹೀಗೆ ನೆರಿಗೆ ಕೊಡ್ತಾ ಹೋಗ್ಬೇಕು ಹೀಗೆ ನೆರಿಗೆ ಕೊಟ್ಟ ಮೇಲೆ ಇದು ನೋಡಿ ಬರುತ್ತೆ ಹೀಗೆ ಹಾಕೊಂಡು ಬಟ್ಟೆನ ಅಂದ್ರೆ ಕೆಳಗಡೆ ಭಾಗ ಇರತ್ತಲ್ಲ ಅದನ್ನ ಏನು ಟಚ್ ಮಾಡಬಾರ್ದು ಮೇಲ್ಗಡೆ ಪಟ್ಟಿ ಕೊಡ್ತೀವಲ್ಲ ಅದಕ್ಕೆ ಮಾತ್ರ ಈ ತರ ಹೀಗೆ ಚಿಕ್ಕ ಚಿಕ್ಕದಾಗಿ ಹತ್ತಿರ ನೆರಿಗೆನ ಫುಲ್ ಟೊಪ್ಪಿಗೂ ಕೊಡ್ತಾ ಹೋಗ್ಬೇಕು ನೋಡಿ ಹೀಗೆ ಹೀಗೆ ಚಿಕ್ಕ ಚಿಕ್ಕದಾಗಿ ಕೊಡಬೇಕು ನೋಡಿ ಫ್ರೆಂಡ್ಸ್ ಇವಾಗ ಡೋರಿ ರೆಡಿ ಆಗಿದೆ ಇದನ್ನ ಇವಾಗ ಇದ್ರ ಒಳಗಡೆ ಹಾಕ್ತಾ ಇದ್ದೀನಿ ಹೀಗೆ ನೋಡಿ ಫ್ರೆಂಡ್ಸ್ ಇವಾಗ ಟೋಪಿ ರೆಡಿ ಆಗಿದೆ ಇವಾಗ ಈ ತರ ಎಕ್ಸ್ಟ್ರಾ ಬಂದಿರೋ ಥ್ರೆಡ್ ಅನ್ನೆಲ್ಲ ಕಟ್ ಮಾಡಬೇಕು ನೋಡಿ ಈ ತರ ಇಲ್ಲಿ ಡೋರಿ ಹಾಕೋಕೆ ಬಿಟ್ಟು ಇಲ್ಲಿಂದ ನಾನು ನೆರಿಗೆ ಕೊಟ್ಟಿದ್ದೀನಿ ಇಲ್ಲೂ ಅಷ್ಟೆ ಈ ಕಡೆನು ಇಷ್ಟು ಬಿಟ್ಟು ನೆರಿಗೆನ ಕೊಟ್ಟಿದ್ದೀನಿ ನೀವು ಬೇಕಿದ್ರೆ ಇಲ್ಲಿಂದ ಡೋರಿ ಹಾಕದೆ ಇಲ್ಲಿಂದನೆ ಸ್ಟ ನೆರಿಗೆನ ಕೊಟ್ಟು ಸ್ಟಾರ್ಟ್ ಮಾಡಿ ನಂತರ ಹೀಗೆ ಡೋರಿನ ಇಲ್ಲೂ ಕೂಡ ಸ್ಟಿಚ್ ಮಾಡ್ಬೋದು ಆದ್ರೆ ಈ ತರ ಹೀಗೆ ಡೋರಿನ ಒಳಗೆ ಹಾಕೋದ್ರಿಂದ ಕಿವಿ ಎಲ್ಲ ನೀಟಾಗಿ ಕವರ್ ಆಗಿ ಮಕ್ಕಳು ಬೆಚ್ಚಗಿರಲು ಹೆಲ್ಪ್ ಆಗತ್ತೆ ನೋಡಿ